ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಡಗುಂದಿ ಎಂಬ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಶ್ರೀ ಪದ್ಮಾವತಿ ಅಲ್ಪಸಂಖ್ಯಾತರ ಮಹಿಳಾ ವಿವಿಧ ಉದ್ದೇಶಗಳ ಸಹಕಾರಿ ಸಂಘ ನಿಡಗುಂದಿ ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಪ್ರವೀಣ್ ಕುಮಾರ್ ಕೇಮಲಾಪುರ ಎಂಬುವರು ತುಂಬಾ ಪ್ರಾಮಾಣಿಕವಾಗಿ ಜನರಿಗೆ ಅಕ್ಕಿಯನ್ನು ನೀಡ್ತಿದ್ದಾರೆ. ಇವರ ಪ್ರಾಮಾಣಿಕತೆಗೆ ಊರಲ್ಲಿ ಜನರ ಭಾರೀ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜನರಿಗೆ ಯಾವುದೇ ರೀತಿಯ ಮೋಸ ಮಾಡದೆ, ಒಂದು ರೂಪಾಯಿ ಹಣವನ್ನು ಪಡೆಯದೆ, ಅಕ್ಕಿಯನ್ನು ಕಡಿಮೆ ಕೊಡದೆ, ಮೆಷಿನ್ಗಳಲ್ಲಿ ವ್ಯತ್ಯಾಸ ಮಾಡದೆ ಸರಿಯಾಗಿ ಮಾಪನ ಮಾಡಿ ಅಕ್ಕಿ ನೀಡ್ತಾರೆ. ಇವತ್ತಿನ ದಿನ ಕೆಲ ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಅಕ್ಕಿ ಕಳ್ಳತನಕ್ಕೆ ಮುಂದಾಗಿದ್ದಾರೆ. ಅಲ್ಲದೆ ಜನರಿಂದ ಹತ್ತರಿಂದ ಇಪ್ಪತ್ತು ರೂಪಾಯಿ ಹಣವನ್ನು ಪಡೆಯುತ್ತಾರೆ. ಅಂಗಡಿ ನಡೆಸುವ ಕಾರ್ಮಿಕರಿಂದ ವಸೂಲಿ ದಂಧೆ ನಡೆಯುತ್ತಿದೆ. ಪಡಿತರ ಚೀಟಿದಾರರ ಕಣ್ಮುಂದೆಯೇ ಮೆಷಿನ್ಗಳಲ್ಲಿ ವ್ಯತ್ಯಾಸ ಮಾಡಿ ಎರಡು ಕೆಜಿ, ಒಂದು ಕೆಜಿಯಿಂದ ಒಂದೂವರೆ ಕೆಜಿ ಹಾಗೂ ಅರ್ಧ ಕೆಜಿ ಅಕ್ಕಿಯನ್ನು ಕಾಟದಲ್ಲಿ ಹೊಡೆಯುತ್ತಿರುವ ಜನ ಕೂಡ ಇದ್ದಾರೆ. ಇಂತಹ ಕಳ್ಳರ ಸಂತೆಯಲ್ಲಿ ನಿಡಗುಂದಿ ಗ್ರಾಮದ ಯುವಕ ಪ್ರವೀಣ್ ಕುಮಾರ್ ಕೇವಲಾಪುರ ಒಬ್ಬ ಪ್ರಾಮಾಣಿಕ ವ್ಯಕ್ತಿ. ಇನ್ನುಳಿದ ಅಕ್ಕಿ ಕಳ್ಳರ ವ್ಯವಸಾಯದಲ್ಲಿ ಇಂಥ ಒಳ್ಳೆಯವರಿದ್ದಾರೆ.
ಹಾಂ, ಓಕೆ.
ನಾಲ್ಕು ಕೊಡ್ತಾರಲ್ಲ ನೋಡ್ರಿ, ಎಲ್ಲಾರು ಕರೆಕ್ಟ್ ಕೊಡ್ತೀವಿ ಸರ್.
ಹಾಂ ಸರ್.
ನಿಮ್ಗೇನು ತುಟ ಬರಲ್ಲ ರೀ?
ಇಲ್ಲ ಸರ್, ನಮ್ಗೇನು ತೋಟಕ್ಕೆ ಬರಲ್ಲ
ಆಮೇಲೆ ಕೆಲವೊಂದು ಕಡೆ ಕಮ್ಮಿ ಬರ್ತದ, ಕಮ್ಮಿ ಕೊಡ್ತೀವಿ ಅಂತ ಅಂತಾರಲ್ರಿ.
ಸರ್. ನಮ್ಮ ಮುಂದೆ ನಿಂತ ಹೋಗಿ ತುಂಬ್ಕೊಂಬರ್ತೀವಿ, ಮುಂದೆ ನಿಂತ ನಾವು ರೇಷನ್ ಕೊಡ್ತೀವಿ.
ಹಾಂ ಹಾಂ
ಅಂದ್ ಆ ಥರ ನಮ್ದು ಯಾವುದೂ ಮಿಸ್ಬಿಹೇವ್ ಆಗಿಲ್ಲ.
ಹಾಂ ಹಾಂ ಹಾಂ
ಹಾಂ ಹಾಂ
ಎಲ್ಲಿ ಆಗಿದ್ದು ಗೊತ್ತಿಲ್ಲ.
ಅಂದ್ರೆ ಕೆಲವೊಂದು ತಾಲೂಕು ಕಡೆ, ಕೆಲವೊಂದು ಹಳ್ಳಿ ಕಡೆ ಸರ್ ಹತ್ತು ರೂಪಾಯಿ ತೊಗೋತಾರ, ಆಮೇಲಾಗಿ ಎರಡು ಕೆ ಜಿ ಒಂದು ಕೆ ಜಿ ತುಟ್ಟ ಬರ್ತದ ಅಂತೇಳಿ.
ಸರ್, ನಿಮ್ಮ ಪರವಾಗಿಲ್ಲ ಸರ್. ನಿಮ್ಮ ನೀವು ಬಂದು ಇಲ್ಲೇ ಇರ್ಬೋದು ಸರ್, ನಮ್ಮಲ್ಲೇ ಒಂದು ಮೂರು ದಿನ ಇರ್ಬೋದು ನೀವು ಇಲ್ಲಿ.
ಅಲ್ಲ, ನಿಮ್ದಲ್ಲ, ಬೇರೆ ಬೇರೆ ಏರಿಯಾದ, ಬೇರೆ ಊರ್ದು ಹೇಳಿ.
ಬೇರೆ ಏರಿಯಾ.
ಬೇರೆ ಊರ್ದು ಗೊತ್ತಿಲ್ಲ ರೀ. ನಮ್ಮ ಊರ ನಿಡಗುಂದಿ ನಿಡಗುಂದಿ ಪ್ರಮಾಣ ನಾವು ಮೂರು ಅಂಗಡಿ ಬದಲು ನಾವು ಹೇಳ್ತೀವಿ ರೀ.
ಅಲ್ಲ, ಸುಮ್ಮ ಅಂದಾಜು ನಿಮ್ಮ.
ಹಾಂ,
ಹಾಂ ಸರ.
ನೀವು ಬಂದು ಇಲ್ಲಿ ಖುದ್ದಾಗಿ ನಿಂತ್ರೆ ಭೀ ಹತ್ತು ರೂಪಾಯಿ ಯಾರು ತೊಗೊಯಲ್ಲ ಸರ್.
ಮತ್ತು ರೇಷನ್ ಕಮ್ಮಿ ಕರೆಕ್ಟ್ ಕೊಡ್ತೀರಿ?
ಸರಿ ಸರಿ.
ಕರೆಕ್ಟ್ ಕೊಡ್ತೀವಿ ಸರ್.
ಓಕೆ.
Okay oh
ಇಲ್ಲಿ ನೀವು ಬಂದಿದ್ರು ಭೀ ನಡೀತಿತ್ತು ಸರ್. ನಾವು ಯಾರು ಭೀ ನೀವು ಅಷ್ಟೇ ಅಲ್ಲ, ನೀವು ಇಡೀ ಯಾರು ಭೀ ಒಂದು ಹೆಂಗಸರ್ ಕಳ್ಸ್ರಿ ಭೀ, ಒಬ್ರು ಅಂಗಡಿ ಬಂದು ಕುಂಸ್ರಿ ಭೀ ಗೊತ್ತಾಗ್ಬೇಕು ಸರ್. ಯಾರು ಭೀ ಒಂದು ಒಂದು ಕಿಲೋ ಭೀ ಒಂದು ಕಿಲೋ ಭೀ ಕಮ್ಮಿ ಕೊಡಂಗಿಲ್ಲ sir.
okay, thank you.
ನೀವು ಹೇಳ್ತೀರಿ ಎರಡು ಕೆ ಜಿ ಒಂದು ಕೆ ಜಿ ಕಮ್ಮಿ ಕೊಡ್ತದ, ಕಮ್ಮಿ ಬರ್ತದ ಅಂತ ಹೇಳ್ತಿರಲ್ಲ, ಇಲ್ಲಿ ಕೇಳ್ರಿ, ರಾಯಬಾಗ ತಾಲೂಕು ಒಳಗೆ ರೀ ಎಲ್ಲ ಕರೆಕ್ಟ್ ಕೊಡ್ತಾರೆ ಇಲ್ಲಿ.
ನಿಡಗುಂದಿ ಗ್ರಾಮದಲ್ಲಿ.